ಗದಗ್ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಿವೃತ್ತ ಶಿಕ್ಷಕ ಮಾಲ್ತೇಶ್ ಬಡಪ್ನವರ್ ದಂಪತಿಗಳಿಗೆ ಲಕ್ಷ್ಮೀನಗರದ ಇವರ ನಿವಾಸದಲ್ಲಿ ನಾಗರಿಕ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಶಿಕ್ಷಕ ದಂಪತಿಗಳಿಗೆ ಶಾಲು ಹೊದಿಸಿ ಸನ್ಮಾನಿಸುವ ಮೂಲಕ ನೆನಪಿನ ಕಾಣಿಕೆಗಳನ್ನು ನೀಡಿ ವಿಶ್ರಾಂತಿ ಜೀವನವು ಆರೋಗ್ಯ ಭಾಗ್ಯದೊಂದಿಗೆ ಸುಖಕರವಾಗಿರಲಿ ಎಂದು ಎಲ್ಲರೂ ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ರಾಜೇಂದ್ರ ದೇವರೆಡ್ಡಿ, ಸಂತೋಷ್ ಕ್ಯಾದಿಗೇರಿ, ಶಿಕ್ಷಕಿಯರಾದ ಶ್ರೀದೇವಿ ಶಲವಡಿ, ಅನುರಾಧ ಹುಬ್ಬಳ್ಳಿ, ಇಂಜಿನಿಯರ್ ಎಂಎಫ್ ಸೋಮಕ್ನವರ್, ಗ್ರಾಮ ಪಂಚಾಯಿತಿ ಸದಸ್ಯ ಸಿಎಫ್ ಸವಣೂರ್, ನಿವೃತ್ತ ಅಂಚೆ ಪಾಲಕ ಅಂದಪ್ಪ ಸೋಮಣ್ಣನವರ್, ಲಿಂಗರಾಜ್ ಹಿರೇತನದ್, ಅಂದಪ್ಪ ಗಂಗಣ್ಣವರ್, ವೀರಪ್ಪ ಸೋಮಣ್ಣನವರ್, ಶಾಂತಪ್ಪ ಬಡಪ್ನವರ್, ಚೇತನಾ ಗಾಣಗೇರ್, ಲಕ್ಷ್ಮೀ ಕೊಪ್ಪದ್ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಅದನ್ನ ಕೆಳಗೆ ಇಟ್ಬಿಡ್ರಿ, ಕೆಳಗೆ ಅದನ್ನ ಕೆಳಗಿಡ್ರಿ ಪೂರ್ತಿ.